ಕೆಲವೊಮ್ಮೆ ನಾವು ಕಾಣೋ ಕನಸು ಹೇಗಿರುತ್ತೆಂದರೆ ನಾವು ನಿದ್ದೆಯಿಂದ ಗಾಬರಿಗೊಂಡು ಏಳ್ತೇವೆ ಮತ್ತು ಹಾರ್ಟ್ ಅತಿ ವೇಗವಾಗಿ ಬಡಿದುಕೊಳ್ತಿರುತ್ತೆ. ನಾವು ಕಂಡಿದ್ದು ಕನಸು ಎಂದು ನಮಗೆ ಅರಿವಾಗಿ ಶಾಂತಗೊಳ್ಳಲು ಒಂದೆರಡು ನಿಮಿಷಗಳ ಸಮಯ ಹಿಡಿಯುತ್ತೆ. ಏಕೆಂದರೆ ನಮ್ಮ ಮೆದುಳಿಗೆ ಕನಸು ಯಾವುದು, ರಿಯಾಲಿಟಿ ಯಾವುದು ಅನ್ನೋದು ತಿಳಿಯೋದಿಲ್ಲ. ಕನಸು ಎಷ್ಟು ರಿಯಲಿಸ್ಟಿಕ್ ಆಗಿ ಇರುತ್ತೆಂದರೆ ನಮ್ಮ ಮೆದುಳು ಕನಸನ್ನ ನಿಜವೆಂದು ಭಾವಿಸಿ ನಮ್ಮ ದೇಹವನ್ನ ರಿಯಾಕ್ಟ್ ಮಾಡಿಸಿ ನಮ್ಮನ್ನ ನಿದ್ದೆಯಿಂದ ಎಚ್ಚರಗೊಳಿಸುತ್ತೆ. ಕನಸುಗಳನ್ನ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಸೃಷ್ಟಿ ಮಾಡುತ್ತೆ. ಸಬ್ ಕಾನ್ಶಿಯಸ್ ಮೈಂಡ್ ವಿಜುವಲ್ ಪಿಕ್ಚರ್ಸ್ ನ ಮೂಲಕ ಕನಸಿನ ರೂಪದಲ್ಲಿ ನಮಗೆ ಕೆಲವು ಸೀಕ್ರೆಟ್ ಸಂದೇಶಗಳನ್ನ ನೀಡಲು ಬಯಸುತ್ತೆ. ಯೂನಿಯನ್ ಅನಾಲಿಸ್ಟ್ ಕ್ಲಾರಿಸಾ ಪಿಂಕೋಲಾ ಎಸ್ಟಿಸ್ ಅವರು ತಮ್ಮ beginner guide to dream interpretation ಪುಸ್ತಕದಲ್ಲಿ ಈ ರೀತಿ ಹೇಳಿದ್ದಾರೆ. ಕನಸುಗಳು ನಮ್ಮ ಮನೆಯಿಂದ ಬರುವ ಪೋಸ್ಟ್ ಇದ್ದಂತೆ. ನಮ್ಮ ಜೀವನದಲ್ಲಿ ನಾವು ನೋಡುತ್ತಿರುವ ಮತ್ತು ಅನುಭವಿಸುತ್ತಿರುವ ವಿಷಯಗಳ ಬಗ್ಗೆಯೇ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಯೋಚಿಸುತ್ತೆ. ಆ ಕಾರಣ ನಮ್ಮ ಜೀವನದಲ್ಲಿ ಉಂಟಾಗುವ ಅಪ್ಸ್ ಅಂಡ್ ಡೌನ್ಸ್ ಗಳ ಬಗ್ಗೆ ನಾವು ನಿದ್ದೆಯಲ್ಲಿ ಇದ್ದಾಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಸೀಕ್ರೆಟ್ ಮೆಸೇಜ್ ಗಳನ್ನ ನೀಡಲು ಬಯಸುತ್ತೆ. ಕನಸುಗಳ ಹಿಂದಿನ ವಿಷಯವನ್ನ ಅರ್ಥ ಮಾಡಿಕೊಳ್ಳೋದು ನಮಗೆ ಲಾಭದಾಯಕ ವಿಷಯವಾಗಿದೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ವಿಚಿತ್ರವಾಗಿ ಬೀಳುವ ಪ್ರತಿ ಕನಸುಗಳನ್ನ ಅರ್ಥ ಮಾಡಿಕೊಳ್ಳೋದು ಕಷ್ಟದ ಕೆಲಸ. ಆದರೂ ಕೆಲವು ಕನಸುಗಳು ಯೂನಿವರ್ಸಲ್ ಆಗಿರುತ್ತೆ, ಅವುಗಳನ್ನ ಅರ್ಥ ಮಾಡಿಕೊಳ್ಳೋದು ಸುಲಭವಾಗಿದೆ. ಅಂತಹದ್ದೇ ಆದ ಐದು ಕನಸುಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಕನಸುಗಳಿಂದ ಸಿಗುವ ಪ್ರತಿಯೊಂದು ಸೀಕ್ರೆಟ್ ಮೆಸೇಜ್ಗಳನ್ನ ಅರ್ಥ ಮಾಡಿಕೊಳ್ಳಲು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಂಬರ್ ಒನ್, ಹಾವನ್ನ ನೋಡುವುದು. ಈ ಕನಸು ಪ್ರತಿಯೊಬ್ಬ ವ್ಯಕ್ತಿಗೂ ಒಂದಲ್ಲ ಒಂದು ಬಾರಿ ಬಂದು ಹೋಗಿರುತ್ತೆ. ಕೆಲವರಿಗೆ ಅವರ ಕನಸಿನಲ್ಲಿ ಹಾವು ಕಚ್ಚಿರುತ್ತೆ, ಕೆಲವರು ಹಾವಿಗೆ ಹೆದರಿ ಓಡ್ತಿರ್ತಾರೆ, ಇನ್ನು ಕೆಲವರು ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಹಾವನ್ನ ಹೊಡೆದಾಕ್ತಿರ್ತಾರೆ. ಈ ರೀತಿಯ ಕನಸಿನಲ್ಲಿ ಹಾವನ್ನ ನಮ್ಮ ಜೀವನದ ಕಷ್ಟ ಅಥವಾ ನಮ್ಮ ಹತ್ತಿರದಲ್ಲಿರುವ ನೆಗೆಟಿವ್ ವ್ಯಕ್ತಿಗಳೆಂದು ಭಾವಿಸಿ. ನಿಮಗೆ ಹಾವು ಕಚ್ಚಿದೆ ಎಂದಾದರೆ ಜೀವನದಲ್ಲಿ ಕಷ್ಟಗಳು ಎದುರಾಗಿರಬಹುದು ಮತ್ತು ಎದುರಾಗಬಹುದು, ಅಥವಾ ನೆಗೆಟಿವ್ ಥಾಟ್ಸ್ ನಿಮ್ಮ ಮೈಂಡ್ ನಲ್ಲಿ ಸೇರಿಕೊಳ್ತಿದೆ ಎಂದರ್ಥ. ನೀವು ಹಾವಿನಿಂದ ದೂರ ಓಡುತ್ತಿದ್ದೀರಾ ಎಂದಾದರೆ ನೀವು ಕಷ್ಟಕ್ಕೆ ಹೆದರಿ ಓಡ್ತಿದ್ದೀರಾ, ಕಷ್ಟವನ್ನ ಎದುರಿಸಲು ಸಾಧ್ಯವಾಗ್ತಿಲ್ಲ ಎಂದರ್ಥ. ಮತ್ತು ನೀವು ಹಾವನ್ನ ಹೊಡೆದಾಕ್ತಿದ್ರೆ ನೀವು ಈಗಾಗಲೇ ಎಲ್ಲವನ್ನ ಎದುರಿಸಿ ನಿಂತಿದ್ದೀರಿ ಅಥವಾ ನಿಲ್ಲುತ್ತಿದ್ದೀರಿ. ನಿಮ್ಮ ಸುತ್ತಲೂ ಯಾವುದೇ ನೆಗೆಟಿವಿಟಿ ಬಂದರೂ ನೀವು ಮಾಡಬೇಕಾದ ಕೆಲಸದ ಕಡೆ ಫೋಕಸ್ ಇರುತ್ತೀರಾ ಎಂದು ಅರ್ಥ ಮಾಡಿಕೊಳ್ಳಬಹುದು. ನಂಬರ್ ಟೂ, ನೀರನ್ನ ನೋಡುವುದು. ನೀರು ಕನಸಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಾಣಬಹುದು. ಸಾಮಾನ್ಯವಾಗಿ ನೀರು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಮತ್ತು ನಮ್ಮ ಒಳಗಿನ ಡೆಪ್ತ್ ವಿಚಾರಗಳ ಬಗ್ಗೆ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ವೇಳೆ ನೀವು ನೀರಿನಲ್ಲಿ ಮುಳುಗುತ್ತಿದ್ದೀರಾ ಎಂದಾದರೆ ನೀವೇ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನ ಸೃಷ್ಟಿ ಮಾಡಿಕೊಳ್ತಿದ್ದೀರಾ. ಇದಕ್ಕೆ ಕಾರಣ ನಿಮ್ಮಲ್ಲಿ will power ಕಡಿಮೆ ಇರಬಹುದು. ಎಮೋಷನ್ಸ್ ಅನ್ನ ಕಂಟ್ರೋಲ್ ಮಾಡಲಾಗದೆ ನೀವು ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತಿರಬಹುದು. ಆ ನಿರ್ಧಾರಗಳು ನಿಮ್ಮನ್ನ ಮುಳುಗಿಸುವ ಸಾಧ್ಯತೆ ಹೊಂದಿರಬಹುದು. ನೀವು ಯಾವುದೇ ಮಹತ್ವವಾದ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಅದರ ಬಗ್ಗೆ ಯೋಚಿಸುವ ಸಮಯದಲ್ಲಿ ಈ ರೀತಿ ಕನಸು ಬಿದ್ರೆ ಆ ನಿರ್ಧಾರದ ಬಗ್ಗೆ ಅಲರ್ಟ್ ಆಗಿರಿ. ಮತ್ತು ನೀರಿನಲ್ಲಿ ಆನಂದದಿಂದ ತೇಲುವ ಅಥವಾ ಈಜುವ ರೀತಿ ಕನಸು ಬಿದ್ರೆ ಅದರರ್ಥ ನೀವು ನಿಮ್ಮ ಜೀವನದಲ್ಲಿ ಎದುರಾಗಿರುವ ಮತ್ತು ಎದುರಾಗುತ್ತಿರುವ ಯಾವುದೇ ಪರಿಸ್ಥಿತಿಯನ್ನು ಖುಷಿಯಿಂದ ಎದುರಿಸುತ್ತಿದ್ದೀರಿ ಅಥವಾ ಎದುರಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಯಾವುದೇ ವಿಚಾರವನ್ನು ಎಮೋಷನ್ಸ್ ನಿಂದ ಅಲ್ಲದೆ ಸ್ಮಾರ್ಟ್ ಆಗಿ ಯೋಚಿಸಿ ಡಿಸಿಷನ್ ತೆಗೆದುಕೊಳ್ತಿದ್ದೀರಿ ಎಂದು ಅರ್ಥೈಸಿಕೊಳ್ಳಬಹುದು. ನಂಬರ್ ತ್ರೀ, ಒಂದೇ ಕನಸನ್ನ ಪದೇ ಪದೇ ನೋಡುವುದು. ವಿಡಿಯೋ ಆರಂಭದಲ್ಲೇ ಹೇಳಿದಂತೆ ಕನಸುಗಳು ಪೋಸ್ಟ್ ಇದ್ದಂತೆ. ನೀವು ಆ ಪೋಸ್ಟ್ ಅನ್ನ ತೆಗೆದು ನೋಡದಿದ್ದರೆ ನಿಮಗೆ ಅದೇ ಪೋಸ್ಟ್ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅಂದರೆ ಕನಸಿನಲ್ಲಿ ನಿಮಗೆ ಈಗಾಗಲೇ ಸಿಗ್ನಲ್ ಸಿಕ್ಕಿದರೂ ಕೂಡ ನೀವು ಅದನ್ನ ಇಗ್ನೋರ್ ಮಾಡಿ ಮುಂದುವರಿಯುತ್ತಿದ್ದರೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ರಿಮೈಂಡರ್ ರೀತಿ ಒಂದೇ ಬಗೆಯ ಕನಸುಗಳನ್ನ ಪದೇ ಪದೇ ತೋರಿಸುತ್ತೆ. ನಂಬರ್ ಫೋರ್, ಯಾರಿಗಾದರೂ ಮೋಸ ಮಾಡುವುದು. ನೀವು ನಿಮ್ಮ ಪಾರ್ಟ್ನರ್, ಫ್ಯಾಮಿಲಿ ಮೆಂಬರ್ ಅಥವಾ ನಿಮ್ಮ ಸ್ನೇಹಿತರಿಗೆ ಮೋಸ ಮಾಡುವ ರೀತಿ ಕನಸು ಬೀಳಬಹುದು. ಇದರರ್ಥ ನೀವು ನಿಜವಾಗಿಯೂ ನಿಮ್ಮ ರಿಲೇಶನ್ಶಿಪ್ ಅನ್ನ ಹಾಳು ಮಾಡ್ಕೊಳ್ತಿದ್ದೀರಾ ಎಂದಲ್ಲ. ಸಾಮಾನ್ಯವಾಗಿ ಕನಸುಗಳು ಇತರ ವ್ಯಕ್ತಿಗಳ ಬಗ್ಗೆ ಯೋಚಿಸಲ್ಲ, ಕೇವಲ ನಿಮ್ಮ ಮತ್ತು ನಿಮ್ಮದೇ ಆದ ಆಲೋಚನೆಗಳ ಪಾರ್ಟ್ ಆಗಿರುತ್ತೆ. ಹೇಗೆಂದರೆ ನಿಮ್ಮ ಜೀವನದ ಗುರಿ ಬೇರೆನೇ ಇರುತ್ತೆ, ಆದರೆ ನೀವು ಗುರಿ ಕಡೆ ಹೋಗುವ ಬದಲು ಅಗತ್ಯವಿರದ ಮತ್ತು ಟೆಂಪರರಿ ಪ್ಲೆಷರ್ ಸಿಗುವ ವಿಷಯಗಳ ಕಡೆ ಗಮನ ಹರಿಸುತ್ತಿದ್ದೀರಿ. ಈ ಕನಸಿನಲ್ಲಿ ನೀವು ಮೋಸ ಮಾಡುವ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಿಮ್ಮ ಲೈಫ್. ನಂಬರ್ ಫೈವ್, ಭೂತವನ್ನ ನೋಡುವುದು. ಕನಸಿನಲ್ಲಿ ಭೂತವನ್ನ ನೋಡಲು ಹಲವು ಕಾರಣಗಳಿವೆ. ಮೊದಲಿಗೆ ನೀವು ಹಾರರ್ ಸಿನಿಮಾ ವೀಕ್ಷಿಸಿ ಅಥವಾ ಹಾರರ್ ಕಥೆಯನ್ನ ಕೇಳಿ ಅದರ ಗುಂಗಲ್ಲೇ ಮಲಗಿದಾಗ ಆ ದಿನ ರಾತ್ರಿ ಭೂತದ ಕನಸು ಬೀಳಬಹುದು. ಒಂದು ವೇಳೆ ನೀವು ಯಾವುದೇ ಹಾರರ್ ಸಿನಿಮಾ ನೋಡಿಲ್ಲ ಮತ್ತು ಅದರ ಬಗ್ಗೆ ಯೋಚನೆ ಕೂಡ ಮಾಡಿಲ್ಲ, ಹಾಗಿದ್ದರೂ ಕನಸಿನಲ್ಲಿ ಭೂತ ಕಾಣಿಸಿಕೊಳ್ತಿದ್ರೆ ಅದರರ್ಥ ನೀವು ನಿಮ್ಮ ಮೈಂಡ್ ನಲ್ಲಿ ಹೆಚ್ಚಾಗಿ ನೆಗೆಟಿವ್ ಆಲೋಚನೆಗಳನ್ನ ಹೊಂದಿದ್ದೀರಿ. ಇಲ್ಲಿ ಭೂತವಾಗಿ ಕಾಣಿಸಿಕೊಳ್ಳುವುದು ನಿಮ್ಮದೇ ಆದ ನೆಗೆಟಿವ್ ಆಲೋಚನೆ. ಇಲ್ಲಿ ಭೂತ ನಿಮ್ಮ ಜೀವನದ ಫ್ಯೂಚರ್ ಬಗ್ಗೆ ನಿಮಗೆ ಇರುವ ಭಯ ಮತ್ತು ನೆಗೆಟಿವ್ ಆಲೋಚನೆಗಳ ಪ್ರತಿಬಿಂಬ ಆಗಿರುತ್ತೆ. ಹಾಗಾಗಿ ಇನ್ನೊಮ್ಮೆ ನಿಮಗೆ ಭೂತದ ಕನಸು ಬಿದ್ದರೆ ಅದನ್ನ ವಾರ್ನಿಂಗ್ ಎಂದು ಪರಿಗಣಿಸಿ ನಿಮ್ಮ ಯೋಚನೆಗಳನ್ನ ಬದಲಾಯಿಸಿಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳ್ಕೊಬೇಕಂದ್ರೆ ಲೆಫ್ಟ್ ಸೈಡ್ ಇರೋ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.